ಏನಿಲ್ರಿ ಬಾಬಾರ, ಒಟ್ಟ ಹತ್ತು ಲಕ್ಷ ಸಾಲ ಐತಿ ನಂದ್ರಿ.
ಹ್ಮ್, ಹತ್ತು ಲಕ್ಷ ರೂಪಾಯಿ ಸಾಲ.
ಯಪ್ಪ ಕುತ್ತಿ ಬಿಡ್ರಿ ಅಪ್ಪ, ಕುತ್ತಿ ಸಿಗ್ಬ್ಯಾಡ್ರಿ ಅಪ್ಪ.
ಏ ನಿಂದೆಲ್ಲಾ ಕಂಟಕೆಲ್ಲ ಕುತ್ತಿಗೆ ಒಳಗ್ ಸಿಗ್ ಬಿದ್ದೈತಿ. ಆ ಕಂಟಕ ಹೊರಗೆ ತೆಗೆದು ಹಾಕ್ಬೇಕಂದ್ರ ನಾನು ಅದು ಕುತ್ತಿಗೆ ಹೆಚ್ಚಿಗೆ ಹೊರಗೆ ತೆಗಿಬೇಕು. ಎಳಿ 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 ಎಳಿ.
ನೀವು ಅದನ್ನ ಎಳೆ ಎಳೆ ತೆಗೆದಕ್ಕ ನಾ ಎಲ್ಲ ಮ್ಯಾಲ ಹೋಗ್ಬಿಡ್ತೇನೆ ಶಿವ ಶಿವ ಅಂತೇಳಿ.
ಗಪ್ ಕೊಡು, ಒಂದ್ ಮಂತ್ರ ಹಾಕ್ತೀನಿ, ಗಪ್ ಕೊಡು.
ಮತ್ ಮಂತ್ರ ಏನ್ ಮಂತ್ರ ಹಾಕ್ತಾರಪ್ಪ ಅವ್ರು?
ಏ ಹುಡುಗ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಐದ ನಿಮಿಷ ತಡಿ ನಿನ್ನ ಕಷ್ಟ ಮಾಡತೀನಿ ಪರಿಹಾರ, ನಾನು ಮಾಡತೀನಿ ಪರಿಹಾರ ನಾನು. ಈ ಕಾರ್ಯಕ್ಕ ಮುಂಜಾನೆ ಎದ್ದು ಅಳಸ್ ಹೆಂಡಿಲಿ ಹಚ್ಕೊಂಡು ತಿನ್ನು.
ಹ್ಮ್ ಹಳಸ್ ಸ್ಯಾಂಡಿಲ್ಲ ರೀ.
ಹ್ಮ್
ಅದ್ಯಾಂಗ್ರಿ ಬಾಬಾರ ಹಳಸ್ ಸ್ಯಾಂಡಿ?
ಏ ನಿನ್ನ ಕಷ್ಟ ಪರಿಹಾರ ಆಗ್ಬೇಕು ಇಲ್ಲೋ?
ಹ್ಞೂ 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 ಆಗ್ಬೇಕು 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 ಆಗ್ಬೇಕು.
ಹೇಳ್ದಂಗ್ ಕೇಳು, ಇಲ್ಲ ನಮ್ಮ ಉಲ್ಟಾ ಶಾಪ್ ಕೊಡ್ತೀನಿ.
ಏ ಇಲ್ಲ ಇಲ್ರಿ ಯಪ್ಪ
ಹ್ಮ್ ಹ್ಮ್ ಸುಮ್ಮನ ಹೇಳ್ದಂಗ್ ಕೇಳು.
ಇಲ್ಲ ಇಲ್ಲ ರೀ. ಹ್ಞೂ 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 ದೊಡ್ಡ ಬಾಬಾರಪ್ಪ.
ಹ್ಮ್ ಉಪ್ಪು ಉಪ್ಪು ಬಾಬಾ ಅದೀನಿ.
ಹ್ಞೂ ಹ್ಞೂ ಉಪ್ಪು ಉಪ್ಪು ಉಪ್ಪು.
ಏನ್ರ ಹೆಚ್ಚಿಗೆ ಮತ್ ನನಗೆ ಏನ್ರ ಕೇಳಾಕತ್ತೆ ಅಂದ್ರ ತೆಂಗಿನಕಾಯಿ ತಲೆಗೆ ಹೊಡಿತೀನಿ.
ಇಲ್ಲ ಇಲ್ಲ ಬಾಬಾರ.
ಸುಮ್ಮ ಹೇಳದಷ್ಟೇ ಮಾಡ.
ಹ್ಞೂ ಹ್ಞೂ ಆತಾತ್ರಿ ಬಾಬಾ, ನೀವು ಹೇಳ್ದಂಗೆ ಮಾಡ್ತೀನಿ ಬಾಬಾರ.
ಹ್ಮ್
ಒಟ್ಟು ನನ್ನ ಕಷ್ಟ ಪರಿಹಾರ ಆದ್ರೆ ಸಾಕ್ರಿ ಬಾಬಾರ. ದೊಡ್ಡ ಬಾಬಾರಪ್ಪ ಯಪ್ಪ, ಎಂತ ಪವಾಡ, ಏನ್ ಸುದ್ದಿ ಯಪ್ಪ ಅಪ್ಪ ಅಪ್ಪ. ಇದು ಅಪ್ಪಾರ ನಾ ಏನು ಹೋಗ್ಕಂಡ್ರಿ ಬಾಬಾರ, ನಡ್ತೀನಿ ಬಾಬಾರ.
ಏ ಮುಟ್ಟಾಳ ಕೂಡು,
ಬಾ ಯಪ್ಪ, ಯಾಕ್ರಿ ಬಾಬಾ
ಫೀಸ್ ಯಾರು ಕೊಡ್ತಾರ?
ಫೀಸ್ ರೇ?
ಹಾ, ಏನ ಗಂಟಿ ಗಿಂಟಿ ಹೊಡಿಲ್ಲ ಏನ ಇಲ್ಲಿ ಫೀಸ್ ಕೊಡ್ಲಿಲ್ಲ ಅಂದ್ರ?
ಯಾಡ್ರಿ ಗಂಟೆ ಯಾಕೆ ಬರ್ತೀರಿ? ಸುಮ್ ಮಂತ್ರ ಹೇಳ್ಕೊತ್ಕೊಂಡ್ರಿ, ಗಂಟೆ ಯಾಕೆ ಬರ್ತೀರಿ ಸುಳ?
ಫೀಸ್ ಕೊಡ್ತೇವ ತೆಂಗಿನಕಾಯಿ ತಲೆ ಹೊಡಿದ
ಉಪ್ಪ ಉಪ್ಪ ಹಂಗ ಮಾಡ್ರಿ ಮತ್ತ ಫೀಸ್ ಎಲ್ಲ ಕೊಡ್ತಂತ ತಡ್ರಿ.
ಕೊಡು.
ಮರ ಸುಮ್ಮನೆ ಹಂಗ್ರಿ ಮಾಡಿ ಪಾರ ಆಗ್ಬೇಕಂತ ನಾ ಮಾಡೀನಿ. ಫೀಸ್ ನೆನಪಿಟ್ಟಾನ ಸ್ವಾಮಿ ಅನಾಹುತ ಮತ್ತೆ ಇವನ್ ಬಾಬಾ. ಬಾಬಾರ ತೋರಿ ಬಾಬಾರ, ಹತ್ತು ರೂಪಾಯಿ ಐತಿ.
ಏಯ್ ನನ್ಗೇನ್ ತಿಳಿದಿ? ಹತ್ತು ರೂಪಾಯಿ ತೊಗೊಳಲ್ಲ ನಾನು.
ಹ್ಮ್
ಇದು ಪಾಯ್ಸಿ ದುನಿಯಾ ಐತಿ, ಇದು ಎರಡ್ ಸಾವಿರದ ಇಪ್ಪತ್ತೈದರದ್ದು ವರ್ಷ ಐತಿ. ಈಗ ಏನೇ ಇದ್ರು ಎರಡ್ ಸಾವಿರ ರೂಪಾಯಿ ಇಡ್ಬೇಕು. ಎರಡ್ ಸಾವಿರ ರೂಪಾಯಿ ಇಟ್ಟಂದ್ರ ಈ ಮನಿ ಬಾಡಿಗೆ ತೆಗಿತೀನಿ, ನನ್ನ ನಾಷ್ಟಾದ ಖರ್ಚು ತೆಗಿತೀನಿ, ಹಂಗ ಈ ತೆಂಗಿನಕಾಯಿ ಖರ್ಚು ತೆಗಿತೀನಿ. ರೊಕ್ಕ ಎರಡ್ ಸಾವಿರ ರೂಪಾಯಿ ಹಿಡಿತೀವೋ ಏನು ಹೊಡಿದು ತೆಂಗಿನಕಾಯಿ ತಲ್ಯಾಗ.
ಬಾಬಾರ ನಾವು ಸ್ವಲ್ಪ ಭಾಳ ಬಡ್ರು ಅದನ್ರಿ, ನೋಡಿ ತೋರ್ಲೆ. ಐದ್ನೂರು ಕೊಡ್ತೇನ್ರಿ.
ಹ್ಮ್ ನೀ ಐದ್ನೂರು ಬಂದ ತಲೆ ಬಾಟ್ಲಿ ತೊಗೊಂಡು ಹೊಡಿತೀನಿ ನೋಡು, ಇಡು.
ಎರಡ್ ಸಾವಿರ ಬೇಕಾರೆ?
ಹ್ಮ್ ಉಪ್ಪಲೆ ಮಂತ್ರ ಹಾಕ್ತೀನಿ ನಿನಗೆ.
ಇಪ್ಪ ಬೇಡ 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 ಬೇಡ
ಎಲ್ಲ ಮುಟ್ಟಿದೆಲ್ಲ ಉಪ್ಪೆ ಹಾಕದ, ಮತ್ತ ರೊಕ್ಕ ಕೊಡ್ಲಿಲ್ಲ ಅಂದ್ರ.
ಬೇಡ, ಹಂಗ ಮಾಡ್ಬೇಡ್ರಿ.
ಓಂ ಕ್ರೀಮ್ ಕೈಕಸ್ ಕೊತ್ತಂಬರಿ ಕೊತ್ತಂಬರಿ ಗಿಡ ಕೈಕಸ್ ಆಗಿರ ಈ ಗಿಡ ಹಾಕಿಡ್ತೀನಿ ಕುಡು.
ಏನ್ ಮರ ಹಂಗ ಕೊಡ್ತೇನ್ರಿ. ಎಲ್ಲಿ ಬಾಬಾ?
ದೇವ್ರ ಹೊಂಟು ಬಡಗ್ನೆ ಕೊಡು ರೊಕ್ಕ.
ಹಂಗ ಹೋಗಿ ಯಪ್ಪ.
ಹ್ಮ್ ಇಡು ಭಕ್ತ.
ಹೆಂಗ್ ಕೊಡ್ಲು ಎರಡ್ ಸಾವಿರ? ಇರಾಕ ಖರ್ಚಿಗಿಟ್ರು ಅಕ್ಕಿತ್ತು.
ಕೊಡ್ಲಿ ನಾನು ತೆಂಗಿನಕಾಯಿ ತಲೆ ಹೊಡೆದ್ ಮತ್ ನೋಡ್, ಮತ್ತ ತೆಂಗಿನಕಾಯಿ ಹೊಡೆದ ಟೋಟಲ್ ಕಾಯಿ ಹೊಡಿತೀನಿ ನೋಡು. ಯಾಕಂದ್ರೆ ನಿನ್ನ ಮಕ್ಕಳಿಗೆ ಮತ್ತೊಂದ್ ಮಕ್ಳು ಮಾಡ್ಕೊಡ್ತೀನಿ, ಮತ್ತೆ ಟೋಟಲ್ ಕಾಯಿ ಹೊಡಿಸಿ.
ಯಪ್ಪ ಬ್ಯಾಡ ಬಾಬಾ, ಇಟ್ಟ ಸಾಕಾಗೈತೆ ನನಗೆ. ತೋರಿ ಬಾಬಾರ ನಿಮ್ ಪೇಸ್.
ಹ್ಮ್ ತಡಿ, ಇನ್ನೊಂದು ಈ ಗುಳಿಗೆ, ಈ ಒಂದು ಗುಳಿಗೆ ಹತ್ತು ಭಾಗ ಮಾಡಿ.
ನಾ ಇನ್ ಹೋಲ್ರಿ ಬಾಬಾರ. ಹಾ ಹಾ ಒಂದು ಗುಳಿಗೆ ಹತ್ತು ಭಾಗ. ಹಾ
ಹ್ಮ್ ದಿನಕ್ಕೊಂದು ನುಂಗು.
ಹಾ ಇದನ್ನ ಅಲ್ಲಿ ಅದ ಏನ್ರಿ ಬಾಬಾರ?
ಆಮೇಲೆ ಇನ್ನೊಂದು ನೀ ಬಿಟ್ಟಿ. ಏನು ಬಿಟ್ಟಿ ಗೊತ್ತೈತೇನ?
ಏನ್ ಬಿಟ್ಟಾನು?
ಮೇನ್ ಪಾಯಿಂಟ್ ಬಿಟ್ಟಿ, ಹಿಡಿ ಹಿಡಿ.
ಓ ಯವ್ವ.
ಸಾಲ ಪರಿಹಾರ ಆಗ್ತದ ಹೆಂಗಂದ್ರ ಅದಕ್ಕೊಂದು ಈಗ ಹೇಳ್ತೀನಿ ಉತ್ತರ ಕೇಳು.
ಮಾತಾಡ್ರಿ ಬಾಬಾರ, ನಾ ಏನ್ ನಡಿತೇನ್ರಿ. ಏನಪ್ಪ ನಾವು
ಮತ್ ಬಂದ.
ಅಪ್ಪಾರ, ನೀವು ಇನ್ಕ ಹೇಳಿದ್ದೆಲ್ಲ ಬರೋಬ್ಬರಿ ಐತ್ರಿ. ಈ ಕಾರ್ಯಕ್ಕ ಹಳಸ್ ವಾಟಿಲೆ ಹೆಂಡಿ ಹಚ್ಕೊಂತೀರಿ ಅಂದ್ರಿ ಓಕೆ. ಇದನ್ನ ಹತ್ತು ಭಾಗ ಮಾಡಿ ನುಂಗಂದ್ರಿ ಅದು ಕರೆ. ಆದ್ರ ನಂದು ಹತ್ತು ಲಕ್ಷ ರೂಪಾಯಿ ಸಾಲ ಹೆಂಗ ಮುರ್ದ?
ಟಂಗೆ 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 ಹೇಳು. ಏ ಗಪ್ ಕೊಡು, ಇಲ್ಲಂದ ಮೂರನೇ ಕಣ ತೆಗಿತೀನಿ ನೋಡು.
ಬ್ಯಾಡ್ ಬ್ಯಾಡ್ರಿ ಅಪ್ಪ, ನೀವು ಮೂರನೇ ಕಣ್ ಒಟ್ಟ ತೆಗಿಬ್ಯಾಡ್ರಿ. ಒಟ್ ನನಗ ಹತ್ತು ಲಕ್ಷ ಸಾಲ ಹೆಂಗ್ ಮುರ್ಸ್ಬೇಕು ಅಂತ ಹೇಳ್ಬೇಡ್ರಿ.
ಎಟ್ಟೈತಿ ನಿನ್ನ ಹೊಲ?
ಹೊಲ ನಾಲ್ಕು ಎಕರೆ ಐತ್ರಿ.
ನಾಲ್ಕು ಎಕರೆ ಹೊಲ ಮಾರು, ಸಾಲ ತೀರಿಸ್ಬಿಡು.
ನಾಲ್ಕು ಎಕರೆ ಹೊಲ ಮಾರ್ಬೇಕಾ?